ಸಂಸ್ಥೆ ಅಡಿಯಲ್ಲಿ ಪ್ರಥಮ PUC ಮತ್ತು ಪ್ರಥಮ ಪದವಿ ಕಾಲೇಜುಗಳ ಹೊಸ ಬ್ಯಾಚನ್ನು Freshers Day ಅಂತ ಹೇಳಿ ಇಂದು ಆಚರಣೆ ಮಾಡಲಾಯಿತು. ಅದರಂತೆ ಏನು 210 ಜನ ಮಕ್ಕಳು ಪ್ರಥಮ PUC ದಾಖಲಾಗಿ, ಎರಡನೇ PUCಯಲ್ಲಿ 100 ಜನ ಮಕ್ಕಳು ಅವ್ರನ್ನ ಸ್ವಾಗತ ಕೋರಿ ಅವರಿಗೆ ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಹೋಗಬೇಕು ಅಂತ ಹೇಳಿ ಅನ್ಯೋನ್ಯವಾಗಿ ಪ್ರಥಮ PUC ಮತ್ತು ದ್ವಿತೀಯ PUC ಮಕ್ಕಳು ಕೂಡ ಒಟ್ಟಿಗೆ ಇರಬೇಕು ಅಂತಲೂ, ಪದವಿ ಕಾಲೇಜುಗಳಲ್ಲಿರ್ತಕ್ಕಂಥ ಪ್ರಥಮ ಡಿಗ್ರಿ ಕಾಲೇಜಿಗೆ ದಾಖಲಾಗಿರ್ತಕ್ಕಂಥ 100 ಚಿಲ್ಲರೆ ಹುಡುಗರು, 200 ಚಿಲ್ಲರೆ ಇರ್ತಕ್ಕಂಥ ಸೆಕೆಂಡ್ ಇಯರ್ ಥರ್ಡ್ ಇಯರ್ ಇರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಎಲ್ಲರನ್ನೂ ಕೂಡ ಸಹಬಾಳ್ವೆಯಿಂದ ಸಮನ್ವಯ ಸಾಧಿಸಿಕೊಂಡು ಎಲ್ಲರೂ ಅಣ್ಣ ತಮ್ಮಂದಿರಂತೆ, ಅಕ್ಕ ತಂಗಿಯರಂತೆ ಒಂದೇ ಒಂದು ಇದರಲ್ಲಿ ಸೂರ್ಯನಡಿ ಹೋಗ್ತಕ್ಕಂಥದ್ದು ಗ್ರಾಮೀಣ ವಿದ್ಯಾಸಂಸ್ಥೆ ಮೊದಲಿಂದಲೂ ಕೂಡ ಆ ಒಂದು ದಾರಿಯಲ್ಲಿ ನಡ್ಕೊಂಡು ಬಂದಿದ್ದರಿಂದ ಈಗಲೂ ಕೂಡ ಮಕ್ಕಳಿಗೆ ಒಳ್ಳೆಯ ದಾರಿಯಲ್ಲಿ ಬದಲಾವಣೆ ಅನ್ನೋ ಒಂದು ಪದವನ್ನು ಕ್ರೋಢೀಕರಿಸ್ಕೋಬೇಕು. ಕಾರಣ ಏನು ಅಂತ ಹೇಳಿದ್ರೆ, ಈಗಿನ ಒಂದು ಈ ಆಧುನಿಕ ಯುಗದಲ್ಲಿ ಹೆಚ್ಚು ಚಾನಲ್ಸು ಅದು ಇದು ಎಲ್ಲ ಬಂದು ಮಕ್ಕಳು ಬೇರೆ ಬೇರೆ ರೀತಿಯಲ್ಲಿ ಕೆಡುವಂಥ ಒಂದು ಅಭ್ಯಾಸ ಉಂಟಾಗುತ್ತೆ. ಆದ್ದರಿಂದ ನಮ್ಮ ಗ್ರಾಮೀಣ ವಿದ್ಯಾಸಂಸ್ಥೆ ಅಡಿಯಲ್ಲಿ ಆ ಥರ ಯಾವುದೇ ಒಂದು ಇದನ್ನು ಆಗಬಾರ್ದು, ಇದರಿಂದ ದೂರ ಇರಬೇಕು. 100 ಮೀಟರಿಂದ ದೂರದಲ್ಲಿ ಇತರೆ ಚಟುವಟಿಕೆಗಳನ್ನ ಮಾಡಬೇಕು. ಆ ಒಂದು ದಿಶೆಯಲ್ಲಿ ತಾವೆಲ್ಲರೂ ಕೂಡ ಆ ರೀತಿ ನಡ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ, ವಿದ್ಯಾರ್ಥಿಗಳು ಕೂಡ ಪ್ರೋತ್ಸಾಹಿಸುತ್ತಾ, ಮುಂದೆ ನೀವು ಜೀವನದಲ್ಲಿ ಬದಲಾವಣೆಯನ್ನು ಕಂಡು ನಿಮ್ಮ ತಂದೆ ತಾಯಿಗೆ, ನಿಮ್ಮ ಊರಿಗೆ ಮತ್ತು ಗ್ರಾಮೀಣ ವಿದ್ಯಾಸಂಸ್ಥೆಗೆ ಒಳ್ಳೆಯ ಒಂದು ಹೆಸರನ್ನು ತರಬೇಕು. ಒಳ್ಳೆಯ ವಿದ್ಯಾವಂತರಾಗಿ ಒಳ್ಳೆಯ ಇದನ್ನು ಪಡೀರಿ. ಯಾರು ತಾಲೂಕು, ಜಿಲ್ಲೆ, ರಾಜ್ಯ ಮಟ್ಟದಲ್ಲಿ ಅನೇಕ ಪ್ರಶಸ್ತಿಗಳನ್ನು ಪಡೆಯತಕ್ಕಂಥ ವಿದ್ಯಾರ್ಥಿಗಳಿಗೆ ಗ್ರಾಮೀಣ ವಿದ್ಯಾಸಂಸ್ಥೆ ವತಿಯಿಂದ ಎಲ್ಲ ರೀತಿಯ ಸಹಕಾರವನ್ನು ಕೊಡುತ್ತೇವೆ. ನೀವು ಯಾರಾದರೂ ಮುಂದೆ ಬಂದು ಒಂದು 5 ಜನ ನಾವು ಈ ಮಟ್ಟದಲ್ಲಿ ಓದ್ತೀವಿ ಹೆಂಗಂತ ಹೇಳಿ ಆಯಾ ವಿಭಾಗವಾರು ಹೇಳಿದ್ರೆ ಅಂಥವ್ರಿಗೆ ಈ ಒಂದು ಸ್ಕಾಲರ್ಶಿಪ್ಪು, ಫೀಸ್ ಮಾಫಿ ಪ್ರತಿಯೊಂದನ್ನು ಮಾಡ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರೂ ಕೂಡ ಇಂದು ಶುಭ ಹಾರೈಸಿರುತ್ತೇವೆ.
ಸಂಬಂಧಿಸಿದಂತೆ ಪ್ರಥಮ PUC ವಿದ್ಯಾರ್ಥಿಗಳಿಗೆ ನಮ್ಮ ಗ್ರಾಮೀಣ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ Freshers Day ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ಈ ದಿನ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಪ್ರಥಮ PUC ವಿದ್ಯಾರ್ಥಿಗಳು ಕೂಡ ಭಾಗವಹಿಸಿ ತುಂಬ ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿರ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಕಾರ್ಯದರ್ಶಿಗಳು ಮತ್ತು ಎಲ್ಲ ಉಪನ್ಯಾಸಕ ಮಿತ್ರರ ಒಂದು ಸಹಕಾರದೊಂದಿಗೆ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೀವಿ. ಈ ಒಂದು ಕಾಲೇಜು ಇನ್ನಷ್ಟು ಪ್ರಗತಿದಾಯಕವಾಗಿ ಮುಂದುವರಿಯೋದಕ್ಕೆ ಸಂಬಂಧಪಟ್ಟಂತೆ ಅಗತ್ಯವಾದ ಕ್ರಮಗಳನ್ನು ಕೈಗೊಳ್ತಾ ಮಕ್ಕಳಿಗೆ ಉತ್ತೇಜನವನ್ನು ಕೊಡ್ತಾ ಉತ್ತಮ ಫಲಿತಾಂಶ ಮತ್ತು ಉತ್ತಮ ಶಿಕ್ಷಣವನ್ನು ಕೊಡುವುದು ಈ ಒಂದು ಕಾರ್ಯಕ್ರಮದ ಅತ್ಯಂತ ಪ್ರಮುಖವಾದಂಥ ಒಂದು ಆಶಯ ಆಗಿದೆ.
Freshers Day.
Freshers ಯಾರು ಬಂದಿದ್ದಾರೆ, ಬೇರೆ ಬೇರೆ ಸ್ಕೂಲ್ಸ್ ಮತ್ತು ಇದೇ ಸ್ಕೂಲಲ್ಲಿ ಓದಿರುವಂಥ ಮಕ್ಕಳು ಕೂಡ ಬಂದಿದ್ದಾರೆ. ಇದೇ ಸ್ಕೂಲಲ್ಲಿ ಇರೋರಿಗೆ ಇದರ ವಾತಾವರಣದ ಪರಿಚಯ ಇರುತ್ತೆ, ಬಟ್ ಹೊರಗಡೆಯಿಂದ ಬರೋರಿಗೆ ಪರಿಚಯ ಇರೋದಿಲ್ಲ. ಅವರೆಲ್ಲರಿಗೂ ಕೂಡ ಈ ಒಂದು ವಾತಾವರಣವನ್ನು ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡಿಸಿಕೊಳ್ಳುವಂತೆ ಸೂಚನೆಗಳನ್ನ ಕೊಡ್ತಾ ಮಕ್ಕಳನ್ನ ಆದಷ್ಟು ಸರಿಯಾದ ದಾರಿಯಲ್ಲಿ ನಡೆಸಬೇಕು, ಅವರ ವ್ಯಕ್ತಿತ್ವನ ಚೆನ್ನಾಗಿ ರೂಪಿಸಬೇಕು, ಒಳ್ಳೆಯ ಶಿಕ್ಷಣ ಕೊಡಬೇಕು, ಸಮಾಜದಲ್ಲಿ ಮುಂದೆ ಅವರು ಒಂದು ಒಳ್ಳೆಯ ಪ್ರತಿಭಾನ್ವಿತರಾಗಿ ಸಮಾಜಕ್ಕೆ ಅನುಕೂಲಕರವಾದಂಥ ವ್ಯಕ್ತಿಗಳಾಗಿ ಬದಲಾಗಬೇಕು ಅನ್ನುವಂಥ ಆಶಯದಿಂದ ಅವರು ಮುಂದುವರಿಬೇಕು ಅಂತ ಹೇಳಿ ನಾನು ಆ ಮಕ್ಕಳಿಗೆ ಆ ಆಶಯವನ್ನು ವ್ಯಕ್ತಪಡಿಸ್ತೀನಿ.
ಸ್ಟ್ರೆಂತ್ ಎಷ್ಟಿದೆ ಸರ್ ಇದು?
ಇವಾಗ ಪ್ರಥಮ PUCಯಲ್ಲಿ 210 ಜನ ಮಕ್ಕಳು ದಾಖಲಾಗಿದ್ದಾರೆ. ಸೆಕೆಂಡ್ PUCಯಲ್ಲಿ 100 ಜನ ಮಕ್ಕಳಿದ್ದಾರೆ. ಒಟ್ಟು 310 ಜನ ಮಕ್ಕಳು ಇವತ್ತು ಈ ಒಂದು ಸಾಲಿಗೆ ನಮ್ಮ ಕಾಲೇಜಿನಲ್ಲಿ ದಾಖಲಾತಿಯನ್ನು ಪಡೆದು ವಿದ್ಯಾಭ್ಯಾಸವನ್ನು ಮಾಡ್ತಾ ಇರ್ತಾರೆ.
Outstanding institution that offers for students. Our college is an Overall, I believe that our college is an outstanding institution that offers for students with its excellent faculties. Faculties are very motivating me and my all friends. Faculties are very well and teachers ಅನ್ನೋದು ತುಂಬ ಮೋಟಿವೇಟಿಂಗ್ ಮಾಡ್ತಿದ್ದಾರೆ ನಮಗೆ ಕಾಲೇಜಲ್ಲಿ. ಮೋಟಿವೇಟ್ ಅನ್ನೋದಕ್ಕಿಂತ ಮನೆಯಲ್ಲಿ ಅಮ್ಮ ಅಪ್ಪ ಎಲ್ಲ ಹೇಳೋ ಒಂದು ಮಾತುಗಳು ಇಲ್ಲಿ ಹೆಚ್ಚಾಗಿ ಕೇಳಿಸ್ಕೊಂತಿದೀವಿ. ಅವರಿಂದ ತುಂಬ ಮೋಟಿವೇಟ್ ಆಗೋದು ಕಲ್ತ್ಕೊಳ್ತಿದೀವಿ. Thank you, thank you.
Valuable words. Thank you, sir. In the next place, I would thank our Honorable Srimati Manjula ma'am for our valuable words. Manohar sir, our valuable words. Thank you, sir. I would thank our Nayak sir for the valuable words provided. Thank you, sir. I would thank our Nagaraj sir for your valuable words. Thank you, sir. I would thank our Prabhulata sir for our valuable words. Thank you, sir. And the most distinguished Vinodini ma'am. Thank you, ma'am.